ಏನು ನಮ್ಮ ಆನೇಕಲ್ ಪಟ್ಟಣದಲ್ಲಿ ಶ್ರೀ ಚೌಡೇಶ್ವರಿ ಅಮ್ಮನವರ ದೇವಾಲಯ ವತಿಯಿಂದ ಏನಿವತ್ತು ನವರಾತ್ರಿ ಪ್ರಯುಕ್ತ ದಸರಾ ಉತ್ಸವವನ್ನು ಉದ್ಘಾಟನೆ ಮಾಡ್ತಾ ಇದ್ದೇವೆ, ಒಂದು ಸಂತೋಷದ ವಿಚಾರ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ನಮ್ಮ ಶಾಸಕರಾದ ಬಿ. ಶಿವಣ್ಣನವರೇ ಹಾಗೂ ಆನೇಕಲ್ನ ಮಗಳಾದ ಅಪ್ತಡಿ ಶ್ರೀಮತಿ ತಾರಾರವರೇ, ಏಕೆಂದರೆ ಅವ್ರನ್ನ ನಾವು ಯಾವುದೇ ರಾಜಕೀಯ ಪಕ್ಷದ ಜೊತೆ ನೋಡಲ್ಲ, ಅವರು ನಮ್ಮ ಮನೆ ಮಗಳು ತಾರಾರವರು ಅಂತ ಹೇಳಿದೆ. ಹಾಗಾಗಿ ಈಗೇನು ನಮ್ಮ ಆನೇಕಲ್ ಪಟ್ಟಣದಲ್ಲಿ ಈ ವೈಭವದಿಂದ ನಡೀತಿತ್ತೆ. ಈಗಾಗಲೇ ಹಲವಾರು ವರ್ಷಗಳಿಂದ ಈ ದಸರಾ ಉತ್ಸವ ಆನೇಕಲ್ ಪಟ್ಟಣದಲ್ಲಿ ನಡೀತಾ ಬಂದಿದೆ. ಮತ್ತೆ ಇದಕ್ಕೆ ಆದ ಒಂದು ಆನೇಕಲ್ ಪಟ್ಟಣದಲ್ಲಿ ಗತ ವೈಭವನೇ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಏಕೆಂದರೆ ಈಗಾಗಲೇ ನಾನು ಕಳೆದ ಬಾರಿ ಹೇಳ್ತಾ ಇದ್ದೆ, ನಾವು ಎಲ್ಲರೂ ಸಹ ಹೋಗಿ ಮೈಸೂರಿನಲ್ಲಿ ದಸರಾ ನೋಡೋದು ಕಷ್ಟ ಆಗುತ್ತೆ. ಹಾಗಾಗಿ ನಮ್ಮ ಚೌಡೇಶ್ವರಿ ದೇವಸ್ಥಾನದ ಆಡಳಿತ ಮಂಡಳಿಯವರು ಆನೇಕಲ್ ಪಟ್ಟಣಕ್ಕೆ ಮೈಸೂರು ರೀತಿಯಲ್ಲೇ ಆನೇಕಲ್ ದಸರಾವನ್ನು ಸಹ ಕಣ್ಮನ ಸೆಳೆಯುವಂಥ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನಮ್ಮ ಜನತೆಗೆ, ಆನೇಕಲ್ ಪಟ್ಟಣದ ಜನತೆಗೆ ಇದು ಸಂತೋಷದ ವಿಚಾರ. ಈಗೇನು ಮುಂದಿನ ದಿನಗಳಲ್ಲಿ 9 ದಿನಗಳ ಕಾಲ ನಮ್ಮ ದಸರಾ ಉತ್ಸವ ನಡೀತಿತ್ತೆ. ಯಾವುದೇ ತೊಡಕುಗಳಿಲ್ಲದೆ ಮುಂದಿನ ದಿನಗಳಲ್ಲಿ ಈ ಕಾರ್ಯಕ್ರಮ ಅದ್ಧೂರಿಯಾಗಿ ನೆರವೇರಲಿ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಈ ದೇವಿ ಕೃಪೆಯಿಂದ ಆನೇಕಲ್ ಪಟ್ಟಣದಲ್ಲಿ ಒಳ್ಳೆ ಮಳೆ ಬೆಳೆಯಾಗಿ ಎಲ್ಲ ನಮ್ಮ ರೈತರು ಮತ್ತು ನಮ್ಮ ಜನ, ನಮ್ಮ ಪಟ್ಟಣದ, ನಮ್ಮ ಆನೇಕಲ್ ತಾಲೂಕಿನ ಜನತೆ ಸುಭಿಕ್ಷೆಯಿಂದ ಇರಲಿ ಅಂತ ಹೇಳ್ತಾ ನಾನೊಂದೆರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸಂಘದ ಅಧ್ಯಕ್ಷರೇ ಹಾಗೂ ವೇದಿಕೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಶಾಸಕರೇ ಹಾಗೂ ಖ್ಯಾತ ಚಲನಚಿತ್ರ ನಟಿ ಅನುರಾಧ ತಾರಾರವರೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನನ್ನ ಸಹಪಾಠಿಗಳೇ ಮತ್ತು ತೋಟವೀರ ಸಮಾಜದ ಎಲ್ಲ ಬಂಧುಗಳೇ ಹಾಗೂ ನಾಗರಿಕ ಬಂಧುಗಳೇ, ಆನೇಕಲ್ ನಗರದಲ್ಲಿ ಏನು ಯಶಸ್ವಿಯಾದಂತಹ ದಸರಾ ಮಹೋತ್ಸವವನ್ನು ನಡೆಯುತ್ತೆ. ಈ ದಸರಾ ಮಹೋತ್ಸವಕ್ಕೆ ಒಂದು ಇತಿಹಾಸವನ್ನು ಸೃಷ್ಟಿಸಿದಂಥ ಎಲ್ಲ ನಾಗರಿಕ ಬಂಧುಗಳು ಈ ದಿವಸ ಈ ಬಾರಿಯ ದಸರಾ ಉತ್ಸವದ ಉದ್ಘಾಟನಾ ಸಮಾರಂಭಕ್ಕೆ ಏನು ಆಗಮಿಸಿದ್ದೀರಾ, ಈ ಕಾರ್ಯಕ್ರಮ ಯಶಸ್ವಿಯಾಗಲಿ. ಚೌಡೇಶ್ವರಿ ದೇವಿಯ ಕೃಪೆಯಿಂದ ಯಶಸ್ವಿಯಾದಂಥ ಕಾರ್ಯಕ್ರಮವನ್ನು ಇನ್ನು 10 ದಿವಸಗಳು ಏನು ನಡೆಯುತ್ತೆ, ಈ 10 ದಿವಸಗಳು ಯಶಸ್ವಿಯಾಗಲಿ. ಎಲ್ಲ ದಾನಿಗಳಿಗೆ ಮತ್ತು ನಗರದ ನಾಗರಿಕ ಬಂಧುಗಳಿಗೆ ಆ ಭಗವ ತಾಯಿಯ ಕೃಪೆಯಿಂದ ಆಯುರ ಆರೋಗ್ಯ ಐಶ್ವರ್ಯಗಳು ದೊರೆಯಲಿ ಹಾಗೂ ಯಶಸ್ವಿಯಾದಂಥ ದಸರಾ ಮಹೋತ್ಸವ ಯಾವುದೇ ಅವಘಡಗಳಾಗದಿರ ನಡೆಯಲಿ. ಎಲ್ಲ ನಾಗರಿಕ ಬಂಧುಗಳಿಗೆ ಇದಕ್ಕೆ
ಎಲ್ಲರಿಗೂ ನಮಸ್ಕಾರ. ತಾಯಿ ಚೌಡೇಶ್ವರಿ ದೇವಿ ಪಾದಗಳಿಗೆ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ, ವೇದಿಕೆ ಮೇಲೆ ಜನಪ್ರಿಯ ಶಾಸಕರು, ಜನಮೆಚ್ಚಿದ ನಾಯಕರಾದಂತಹ ಬಿ ಶಿವ, ಇವತ್ತು ಈ ಕಾರ್ಯಕ್ರಮ ಏನು ಆನೇಕಲ್ ದಸರಾ ಇಡೀ ಬೆಂಗಳೂರಾಗಿರ್ಬೋದು, ಬೆಂಗಳೂರು ನಗರದ ವ್ಯಾಪ್ತಿಯಲ್ಲಿ ಬಹಳ ಜನಪ್ರಿಯತೆ ಹೊಂದಿದೆ. ಅದಕ್ಕೆ ನಾನು ಎಲ್ಲ ಚೌಡೇಶ್ವರಿ ತಾಯಿಯ ಮಕ್ಕಳಿಗೆ ನಾನು ಧನ್ಯವಾದನ ತಿಳಿಸಿ ಮತ್ತೆ ಅಭಿನಂದನೆಗಳನ್ನು ತಿಳಿಸೋದಕ್ಕೆ ಇಚ್ಛೆ ಪಡ್ತೇನೆ. ಇದೇ ಥರ ಈ ಕಾರ್ಯಕ್ರಮನ ತಾವು ನಡೆಸಬೇಕು, ಎಲ್ಲ ಜನರನ್ನ ಒಟ್ಟುಗೂಡಿಸ್ಬೇಕು, ಮತ್ತೆ ತಾಯಿಯ ಆಶೀರ್ವಾದ ಮತ್ತೆ ಈ ನಾಡಿನ ಜಗತ್ತಿನ ಎಲ್ಲರಿಗೂ ಆರೋಗ್ಯ, ಆಯುಷ್, ಭಾಗ್ಯ ಕೊಡಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸುತ್ತಾ, ನನಗೆ ಕರೆದು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಅಧ್ಯಕ್ಷರಿಗೆ ಮತ್ತೆ ಲಕ್ಷ್ಮೀನಾರಾಯಣ ಅವ್ರಿಗೆ ವಿಶೇಷವಾಗಿ ನಾನು ಧನ್ಯವಾದ ಸಲ್ಲಿಸಿ ನನ್ನ ಮಾತನ್ನ ಮುಗಿಸ್ತೀನಿ.
ಶಾಸಕರಾದ ಬಿ ಶಿವಣ್ಣನವರೇ, ತಾರಮ್ಮ ಅವರು, ಹಾಗೆ ಮಾಜಿ ಪುರಸಭಾ ಸದಸ್ಯರುಗಳು ಹಾಗೂ ಹಾಲಿ ಸದಸ್ಯರುಗಳು, ಮಾಜಿ ಅಧ್ಯಕ್ಷರುಗಳು, ಎಲ್ಲರಿಗೂ ವೇದಿಕೆ ಮೇಲಿರುವ ಎಲ್ಲ ಗಣ್ಯಮಾನ್ಯರಿಗೂ ನಮಿಸುತ್ತಾ, ಮೊದಲಿಗೆ ಆನೇಕಲ್ ಸಮಸ್ತ ನಾಗರಿಕ ಬಂಧುಗಳಿಗೆ ಶರನ್ನವರಾತ್ರಿಯ ಶುಭಾಶಯಗಳನ್ನು ಕೋರುತ್ತಾ, ಈ ದಿನ ಈ ವಿದ್ಯುತ್ ಅಲಂಕಾರ ಈ ಬಾರಿ ನಾವು ಮೈಸೂರಲ್ಲೇ ಇದ್ದೀವೇನೋ ಅಂತ ಭಾಸ ಆಗ್ತಿದೆ. ಬಹಳಷ್ಟು ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ನಮ್ಮ ಚೌಡೇಶ್ವರಿ ದೇವಸ್ಥಾನದ ಪದಾಧಿಕಾರಿಗಳಿಗೆ ಬಹಳ ಧನ್ಯವಾದಗಳು. ಹಾಗೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಆನೇಕಲ್ನ ಅಲ್ಲಿ ದಸರಾ ಹೆಚ್ಚಿನ ರೀತಿ ನಡೆಯೋಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ಅವರಿಗೂ ನನ್ನ ಧನ್ಯವಾದಗಳು. ಹಾಗೆ ನನ್ನ ಎರಡು ಮಾತು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಎಲ್ಲರಿಗೂ ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.
ಜನಪ್ರಿಯ ಶಾಸಕರಾದಂಥ ಶಿವಣ್ಣವರೇ ಹಾಗೂ ಈ ತಾಲೂಕಿನ ಸುಪುತ್ರಿ ಹಿರಿಯ ಕಲಾವಿದರಾದಂಥ ತಾರಾ ಅಮ್ಮನವರೇ ಹಾಗೂ ವೇದಿಕೆಯಲ್ಲಿ ಇರತಕ್ಕಂಥ ಎಲ್ಲ ಮಹನೀಯರೇ, ಗಣ್ಯರೇ ಹಾಗೂ ತೊಗಟ ಮಹಾವೀರ ಸಂಘದ ಎಲ್ಲ ಪದಾಧಿಕಾರಿಗಳೇ, ಎಲ್ಲ ಕುಲ ಬಾಂಧವರು, ಈ ಒಂದು ಮಹೋತ್ಸವ ಪ್ರತಿ ವರ್ಷ ವರ್ಷದಿಂದ ವರ್ಷಕ್ಕೆ ಭಾಳ ವಿಜೃಂಭಣೆಯಿಂದ ನಡೀತಾ ಇದೆ. ಭಾಳಷ್ಟು ಜನ ಮೈಸೂರಿಗೆ ಹೋಗೋಕ್ಕಾಗಲ್ಲ, ಆದರೆ ಆನೇಕಲ್ನಲ್ಲಿ ಬಂದು ಮೈಸೂರಷ್ಟೇ ವಿಜೃಂಭಣೆಯಿಂದ ನಡೀತಕ್ಕಂಥ ಈ ಒಂದು ಅಂಬಾರಿ ಮಹೋತ್ಸವವನ್ನು ಪ್ರತಿ ವರ್ಷ ನೋಡ್ಕೊಂಡು ಬಂದಿದ್ದಾರೆ. ಆ ತಾಯಿ ಎಲ್ಲರಿಗೂ ಸುಭಿಕ್ಷವಾಗಿರಲಿ, ತಾಲೂಕು ಸುಭಿಕ್ಷವಾಗಿರಲಿ, ನಾಡು ಸುಭಿಕ್ಷವಾಗಿರಲಿ, ವಿಶೇಷವಾಗಿ ನಮ್ಮ ರೈತ ಕುಲ ಬಾಂಧವರು ಸುಭಿಕ್ಷವಾಗಿರಲಿ ಅಂತೇಳಿ, ತಾಯಿ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತೇಳಿ.
ಅಲಂಕರಿಸಿರುವ ಹಾಗೂ ಚೌಡೇಶ್ವರಿಯ ಪಾದಗಳಿಗೆ ಶಿರಸಾಷ್ಟಾಂಗ ಮಾಡ್ತಾ, ತಿಮ್ಮರಾಯ ಸ್ವಾಮಿ ದೇವಸ್ಥಾನ ಆಗಲಿ, ದ್ರೌಪದಮ್ಮನ ದೇವಸ್ಥಾನ ಆಗಲಿ, ಕಾಶಿ ವಿಶ್ವೇಶ್ವರನ ದೇವಸ್ಥಾನ ಆಗಲಿ, ಇಲ್ಲಿ ನಡೆಯುವ ಕರಗ ಆಗಲಿ, ಆ ಕರಗದಷ್ಟೇ ವಿಜೃಂಭಣೆಯಾಗಿ ನಮ್ಮ ತಗೊಟವೀರ ಎಲ್ಲ ವೀರರು ಚೌಡಮ್ಮನ, ದ್ರೌಪದಮ್ಮನ ಹಾಗೆ ಚೌಡಮ್ಮನ ದಸರಾವನ್ನು ಆಚರಣೆ ಮಾಡ್ತಿರೋದು ನಿಜವಾಗ್ಲೂ ನಾವೆಲ್ಲರೂ ಮೆಚ್ಚಿಕೊಳ್ಳುವಂಥ, ಅಭಿನಂದಿಸುವಂಥ, ಧನ್ಯವಾದಗಳನ್ನು ಹೇಳುವಂಥ ಕೆಲಸ ಮಾಡ್ತಿದ್ದಾರೆ.
ಹೋದ ವರ್ಷ ನಾನು ಇದೇ ಕಾರ್ಯಕ್ರಮಕ್ಕೆ, ಇದೇ ಉದ್ಘಾಟನೆಗೆ ಬಂದಿದ್ದೆ. ಆಗ ನನ್ನ ಅಣ್ಣ ಹಾಗೂ ಯಾವಾಗಲೂ ಯಾವುದೇ ಒಂದು ಕರೆ ಮಾಡಿದ್ರು, ನಮ್ಮ ಊರಿನ ಯಾವುದೇ ಒಂದು ಸಮಸ್ಯೆ ಹೇಳಿದ್ರು ತಕ್ಷಣ ಸ್ಪಂದಿಸುವಂಥ, ಜನ ಮೆಚ್ಚಿದ, ಜನರಿಗೋಸ್ಕರ ಕೆಲಸ ಮಾಡುವ, ಜನರಿಗಾಗಿ ಇರುವಂತಹ ಶಾಸಕರು ಶಿವಣ್ಣನವರು ವೇದಿಕೆಯಲ್ಲಿ ಇರಲಿಲ್ಲ ಹೋದ ವರ್ಷ ಕಣಣ್ಣ. ಅವರ ಸುಪುತ್ರ ಇದ್ರು. ನಾನು ಹೇಳಿದೆ, ಯಾಕಪ್ಪ ಅಪ್ಪ ಬರಲಿಲ್ಲ? ಅವರು ಸ್ವಲ್ಪ ಹುಷಾರಿರ್ಲಿಲ್ಲ, ಆರೋಗ್ಯ. ನಾನು ಅವಾಗ ಹೇಳಿದ್ದೆ ಅಣ್ಣ, ಇದೇ ವೇದಿಕೆಯಲ್ಲಿ ನೀವು ಭಾಷಣ ನೋಡಿ, ಖಂಡಿತವಾಗ್ಲೂ ಮುಂದಿನ ವರ್ಷ ಶಿವಣ್ಣನವರು ಆರೋಗ್ಯವಾಗಿ ಇಲ್ಲಿಗೆ ಬಂದೇ ಬರ್ತಾರೆ, ಈ ಕಾರ್ಯಕ್ರಮದ ಉದ್ಘಾಟನೆಯಲ್ಲಿ ಅವರು ಭಾಗವಹಿಸೇ ವಹಿಸ್ತಾರೆ ಅಂತ ಹೇಳಿದ್ದೆ. ಅದೇ ರೀತಿ ನನ್ನ ಅಣ್ಣ ಇವತ್ತು ಉದ್ಘಾಟನೆಯ ಸಂದರ್ಭದಲ್ಲಿ ಬಂದು ನಮ್ಮ ಜೊತೆ ಇದ್ದಾರೆ. ಅದು ಬಹಳ ಸಂತೋಷ ಕೊಟ್ಟಂತ ವಿಚಾರ. ಹಾಗೆ ಪದ್ಮನಾಭಣ್ಣ ಬಹಳ ಚೆನ್ನಾಗಿ ಮಾತನಾಡಿದ್ರಿ. ಎಂದರೆ ಎಲ್ಲರೂ ಕೂಡ ಆ ಕ್ಷೇತ್ರಕ್ಕೆ ಹೋಗಿ ಅಥವಾ ನಮ್ಮ ನಾಡ ಹಬ್ಬ ದಸರಾಗೆ ಮೈಸೂರಿಗೆ ಹೋಗ್ಬೇಕು ಅಂತ ಏನಿಲ್ಲ, ಆ ತಾಯಿ ಇಲ್ಲಿಯೂ ಕೂಡ ನೆಲೆಸಿದ್ದಾಳೆ. ಆನೇಕಲ್ ಹೃದಯ ಭಾಗದಲ್ಲಿ ನೆಲೆಸಿ ನಮ್ಮನ್ನೆಲ್ಲರನ್ನೂ ಹಾರೈಸ್ತಿದ್ದಾಳೆ, ಆಶೀರ್ವಾದ ಮಾಡ್ತಿದ್ದಾಳೆ. ಆ ತಾಯಿಯ ಉತ್ಸವವನ್ನ ನಾವು ಅಷ್ಟೇ ನಿಷ್ಠೆ, ಅಷ್ಟೇ ಶ್ರದ್ಧೆಯಿಂದ, ಅಷ್ಟೇ ಭಕ್ತಿಯಿಂದ ಮಾಡ್ತಿದ್ದೇವೆ. ಈ ಕಾರ್ಯಕ್ರಮ ದಿನದಿಂದ ದಿನಕ್ಕೆ, ದಿನದಿಂದ ದಿನಕ್ಕೆ, ವರ್ಷದಿಂದ ವರ್ಷಕ್ಕೆ ಅಷ್ಟೇ ವಿಜೃಂಭಣೆಯ ಅಂತ ಆಗ್ತಿದೆ ಅನ್ನೋ ಮಟ್ಟದಲ್ಲಿ ಪ್ರಾಸ್ತಾವಿಕ ಭಾಷಣದಲ್ಲಿ ನೀವು ಬಹಳ ಚೆನ್ನಾಗಿ ಹೇಳಿದ್ರಿ ಪದ್ಮನಾಭಣ್ಣ. ನಿಜ ವಿಜಯ್ ಕುಮಾರ್ ಅವರೇ, ಇದೇ ಮಾತು ಹೇಳಿದ್ದೆ ನಾನು ಮೈಸೂರಿನಲ್ಲಿ ಅಲ್ಲಿ ದಸರಾ ಆದ್ರೆ ಎರಡನೇ ದಸರಾನೇ ನಮ್ಮ ಆನೇಕಲ್ದು ಅಂತ. ಅದು ಬಹಳ ಚೆನ್ನಾಗಿ ಮಾತನಾಡಿದ್ರಿ ನೀವು ಕೂಡ. ಆಮೇಲೆ ಈ ಸಂಘದ ಅಧ್ಯಕ್ಷರು ಶ್ರೀನಿವಾಸಣ್ಣ ನಿಂತು ಕಾರ್ಯಕ್ರಮಕ್ಕೆ ಅಣ್ಣ ಬನ್ರಿ ಇಲ್ಲಿ ನೋಡ್ರಿ, ಇಂಥ ಅಧ್ಯಕ್ಷ ಇದ್ರೆ ಯಾರೀ ಕೆಲಸ ಮಾಡಲ್ಲ. ಎಲ್ಲರೂ ಕೂಡ ನಿಮ್ಮ ನಿಮ್ಮ ಮನೆಯ ಸಹೋದರರಂತೆ, ನಿಮ್ಮ ಮನೆಯ ಮಕ್ಕಳಂತೆ ನೋಡಿಕೊಳ್ಳುವ ಸೀನಣ್ಣ ನಿಮ್ಮಿಂದ ಎಲ್ಲರೂ ಜೊತೆಲಿದ್ದಾರೆ, ನಾವೆಲ್ಲರೂ ನಿಮ್ಮ ಜೊತೆಲಿ ಇರ್ತೇವೆ. ಹಾಗೆ ಎಲ್ಲರೂ ಮತ್ತೆ ಇಲ್ಲಿ ನೆರೆದಿರುವ ಎಲ್ಲ ನನ್ನ ಸಹೋದರರು, ನನ್ನ ಮುಂದೆ ಕೂತಿರುವ ನನ್ನ ಎಲ್ಲ ಬಂಧುಗಳಿಗೆ ದಸರಾ ಹಬ್ಬದ ಹಾಗೂ ನಿಮ್ಮ ಮನೆಯ ಮಗಳು ತಾರಾ ಮಾಡುವ ಹಾರ್ದಿಕ ಹಾರ್ದಿಕ ಹಬ್ಬದ ಶುಭಾಶಯಗಳು. ಈಗಾಗಲೇ ಶಿವಣ್ಣನವರು ಹೇಳ್ತಾ ಇದ್ರು, ಅಮ್ಮ ವಿಜಯದಶಮಿ ದಿನ ಬರಬೇಕು, ಲಕ್ಷಾಂತರ ಜನ ಇಲ್ಲಿ ಸೇರ್ತಾರೆ, ಆ ಉತ್ಸವವನ್ನ ನೀನು ನೋಡಬೇಕು ಅಂತ ಹೇಳಿ. ನಮ್ಮ ಸುಧಮ್ಮ ಹೇಳ್ತಾ ಇದ್ರು, ಮೊದಲನೇ ದಿನ ಜನ ಸೇರೋದು ಬಹಳ ಕಷ್ಟ, ಉದ್ಘಾಟನೆಗೆ ಅಂತಂದ್ರೆ ಅಲ್ಲಿ ಇಲ್ಲಿ ಜನ ಸೇರಿರ್ತಾರೆ, ಇವತ್ತೇನ್ರಿ ನೂರಾರು ಜನಕ್ಕೆ ಮೇಲೆ ಸೇರಿದ್ದೀರಲ್ಲ, ತುಂಬಾ ತುಂಬಾ thanks ಕಣ್ರಿ. ಶಿವಣ್ಣನಂತವರ ಶಾಸಕರನ್ನ ಇಟ್ಕೊಂಡು ನಮ್ಮ ನಗರಕ್ಕೆ ಏನೇನು ಬೇಕಾಗುತ್ತೆ, ಏನೇನು ಬೇಕಾಗಬಹುದು ಅನ್ನೋ ಎಲ್ಲ ಸೌಲಭ್ಯಗಳನ್ನು ಮಾಡಿಕೊಡಲು ತುದಿಗಾಲಲ್ಲಿ ನಿಂತಿರುವಂಥ ನಾಯಕ ನಮಗಿರ್ಬೇಕಾದ್ರೆ ಯಾಕೆ ಯೋಚನೆ ಮಾಡ್ತೀವಿ? ದಯವಿಟ್ಟು ನೀವೆಲ್ಲರೂ ಒಳ್ಳೆಯದಂತ ತಂದಲ್ಲಿರಿ, ಒಳ್ಳೆಯ ಕೆಲಸವನ್ನು ಮಾಡಿಕೊಡೋಕ್ಕೆ ನಮ್ಮ ಶಾಸಕರಿದ್ದಾರೆ. ನಿರೂಪಣೆ ಮಾಡ್ತಾರೆ, ನೀನು ಭಾಳ ಚೆನ್ನಾಗಿ ಮಾತಾಡಿದೆ ಕಣಪ್ಪ. ಚಂದ್ರು, ನಾನು ಚಂದ್ರು ಬಂದ ತಕ್ಷಣ ನಾನು ಸೀರಿಯಲಲ್ಲೆಲ್ಲ ಆ್ಯಕ್ಟ್ ಮಾಡ್ತಾ ಇದ್ದೀನಿ ಇಂದ, ಇವನು ಕೂಡ ಕಲಾವಿದ, ಇವನಿಗೂ ಒಂದು ಚಪ್ಪಾಳೆ ಕೊಡಿ ಪಾಪ ದಯವಿಟ್ಟು. ಡಾಕ್ಟರ್ ವಿಷ್ಣುವರ್ಧನ್ ಅವ್ರಿಗೆ ಈಗಾಗಲೇ ಬಂದಿದೆ, ಬಿ ಸರೋಜಾದೇವಿ ಅವರಿಗೆ ಈಗಾಗಲೇ ಸರ್ಕಾರ ಘೋಷಣೆ ಮಾಡಿದೆ. ಅದ್ರ ಜೊತೆಗೆ ಅಂಬರೀಷ್ ಅಣ್ಣನಿಗೂ ಅದೇ ವೇದಿಕೆ ಮೇಲೆ ಕೊಡಬೇಕು ಅಂತೇಳಿ ನಮ್ದೆಲ್ಲ ಹಠ ಆಗಿದೆ. ನಿಮ್ಮೆಲ್ಲರ ಆಶೀರ್ವಾದ ಇದೆ ಅಂತ ಭಾವಿಸ್ತೇನೆ. ತುಂಬ ತುಂಬ ಧನ್ಯವಾದಗಳು ಎಲ್ಲರಿಗೂ ಕೂಡ. ಆ ಚೌಡೇಶ್ವರಿ ಅಮ್ಮನಿಗೆ, ಆನೇಕಲ್ಗೆ, ನಮ್ಮ ಶಿವಣ್ಣನಿಗೆ, ನಮ್ಮೆಲ್ರಿಗೂ ನಮಸ್ಕಾರ. ಅಯ್ಯೋ ಜೈ ಆದ್ರೆ ಹೇಳಿ ಬರೀ.
ವಿಜಯದಶಮಿ ಕೂಡ ಆನೇಕಲ್ಲಲ್ಲಿ ಕೂಡ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ನಡೆದು ಎಲ್ಲ ಕಾರ್ಯಕ್ರಮ ಕೂಡ ತುಂಬ ಚೆನ್ನಾಗಿ ಮೂಡಿ ಬರ್ತವೆ. ಮತ್ತು 2ನೇ ತಾರೀಕು ವಿಜಯದಶಮಿಯ ಅಂಬಾರಿ ಉತ್ಸವ ಕೂಡ ಇರ್ತದೆ. ನಮ್ಮ ಆನೇಕಲ್ನಲ್ಲಿ ವಿಶೇಷವಾದಂಥ ಕಾರ್ಯಕ್ರಮಗಳು ನಡೀತಾ ಇರ್ತವೆ ಅಂತ ಹೇಳಿದ್ರೆ, ಇವತ್ತು ತಿಮ್ಮರಾಯ ಸ್ವಾಮಿ ಜಾತ್ರಾ ಮಹೋತ್ಸವ ಏಪ್ರಿಲ್ ತಿಂಗಳಲ್ಲಿ, ಅದೇ ರೀತಿಯಾಗಿ ಕರಗ ಮಹೋತ್ಸವ, ಮತ್ತು ವಿಜಯದಶಮಿಯ ನಮ್ಮ ಚೌಡೇಶ್ವರಿ ಅಮ್ಮನವರ ವಿಜಯದಶಮಿಯ ಕಾರ್ಯಕ್ರಮಗಳು ವರ್ಷದಿಂದ ವರ್ಷದಲ್ಲೂ ಕೂಡ ಕಾರ್ಯಕ್ರಮಗಳು ನಡೀತಾನೆ ಇರ್ತವೆ. ಮೈಸೂರಲ್ಲಿ ಯಾವ ರೀತಿಯಾಗಿ ಕಾರ್ಯಕ್ರಮಗಳನ್ನು ನಡೆಸ್ತಾರೆ, ಅದೇ ರೀತಿಯಾಗಿ ನಮ್ಮ ಚೌಡೇಶ್ವರಿ ಅಮ್ಮನವರ ವಿಜಯದಶಮಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ಬೋದು, ಮತ್ತು ಅಲಂಕಾರಗಳಿರ್ಬೋದು, ಎಲ್ಲನೂ ಕೂಡ ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದ್ದಾವೆ. ಇದು ತೊಗಟವೀರ ಕ್ಷತ್ರಿಯ ಸಂಘದ ಪದಾಧಿಕಾರಿಗಳು ಮತ್ತು ಆನೇಕಲ್ ಜನತೆ, ಇಲ್ಲಿ ಜಾತಿ ಭೇದ ಮತ ಯಾವುದು ಕೂಡ ಇಲ್ಲ, ಎಲ್ಲರೂ ಕೂಡ ಸೇರಿ ಈ ಕಾರ್ಯಕ್ರಮಗಳನ್ನು ಎಲ್ಲರ ಸಹಕಾರದಿಂದ ನಡೆಯುವಂಥ ಈ ಕಾರ್ಯಕ್ರಮ ಅದ್ಧೂರಿಯಾಗಿ ಮೂಡಿ ಬರ್ತಾ ಇದೆ. ಈ ಕಾರ್ಯಕ್ರಮ 10 ದಿನಗಳ ಕಾಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಚೆನ್ನಾಗಿ ಮೂಡಿ ಬರಲಿ. ಅದಾದಮೇಲೆ 2ನೇ ತಾರೀಕು ಏನು ನಡೀತಾ ಇದ್ದಾವೆ ವಿಜಯದಶಮಿ ಅಂಬಾರಿ ಉತ್ಸವ, ಅದು ಕೂಡ ಚೆನ್ನಾಗಿ ನಡೆದು ಈ ಜನತೆಗೆ ಆ ದೇವರು ಹೆಚ್ಚಿನ ರೀತಿಯಲ್ಲಿ ಆಶೀರ್ವಾದ ಮಾಡಲಿ. ಉತ್ತಮವಾದಂಥ ಮಳೆ ಬೆಳೆ ಆಗಿ ಸುಖ ಶಾಂತಿ ನೆಮ್ಮದಿಯಿಂದ ಜೀವನ ನಡೆಸುವಂಥ ಶಕ್ತಿ ಆ ದೇವರು ಎಲ್ಲ ಜನರಿಗೂ ಕೂಡ ಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಆಶಿಸ್ತಾ, ಈ ಕಾರ್ಯಕ್ರಮವನ್ನು ದಿನನಿತ್ಯ ಬಂದು ಜನರಿಗೋಸ್ಕರ ಮಾಡುವಂಥ ಕಾರ್ಯಕ್ರಮಗಳಲ್ಲಿ ಎಲ್ಲರೂ ಕೂಡ ಭಾಗಿಗಳಾಗಬೇಕು ಅನ್ನುವಂಥ ಒಂದು ಮಾತನ್ನು ಹೇಳ್ತಾ, ತಮಗೆಲ್ಲರೂ ಕೂಡ ಇವತ್ತೇನು ಕಾರ್ಯಕ್ರಮ ಪ್ರಾರಂಭ ಆಗ್ತದೆ ವಿಜಯದಶಮಿಯ ಕಾರ್ಯಕ್ರಮಗಳು.
ತಮಗೆಲ್ಲರೂ ಕೂಡ ಶುಭವನ್ನ ಕೋರಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ದಸರಾ ಉತ್ಸವ ನಮಗೆಲ್ಲರಿಗೂ, ಅದರಲ್ಲೂ ಹೆಣ್ಮಕ್ಳಿಗೆ ತುಂಬ ಭಾಳ ಮುಖ್ಯ. ಅಂಥದ್ರಲ್ಲಿ ನಮ್ಮ ಊರಿನ ಆನೇಕಲ್ಲಲ್ಲಿ ನಾನು ಹೋದ ವರ್ಷವೂ ಬಂದಿದ್ದೆ. ಆವಾಗ ನಾನು ಹೇಳಿದ್ದೆ, ಇಲ್ಲಲ್ಲಿ ಈ ಸತಿನ ಬಂದು ಕರೆದಾಗ ನಾನು ಯಾಕಪ್ಪ ತಿರ್ಗಾನು ಹೋದ ಸತಿನ ಬಂದಿದ್ದೀನಲ್ಲ ಅಂಥೇಳಿ. ಅಲ್ಲ, ನಮ್ಮೆಲ್ಲ ಎಲ್ಲರ ಪ್ರೀತಿಯ ಆತ್ಮೀಯ ಒತ್ತಾಯಕ್ಕೋಸ್ಕರ ನಾನು ಬಂದಿದ್ದೀನಿ. ಬಹುಶಃ ಅದಕ್ಕೆಲ್ಲದಕ್ಕಿಂತ ಹೆಚ್ಚಾಗಿ ಬಹುಶಃ ಚೌಡೇಶ್ವರಿ ತಾಯಿಯ ಆಶೀರ್ವಾದ ಇರೋದ್ರಿಂದನೇ ಇಲ್ಲಿ ಬಂದಿದ್ದೀನಿ ಅನಿಸುತ್ತೆ. ತುಂಬ ತುಂಬ ಸಂತೋಷ ಅನಿಸುತ್ತೆ. ಈ ನಾಡ ಹಬ್ಬ ದಸರಾ ನಮಗೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ, ಎಲ್ಲರಿಗೂ ಆರೋಗ್ಯವನ್ನು ಕೊಟ್ಟು, ಐಶ್ವರ್ಯವನ್ನು ಕೊಟ್ಟು, ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಅಂತ ತಾಯಿ ಅಂತ ಕೇಳ್ಕೊಳ್ತೀನಿ. ನಿಮಗೆಲ್ರಿಗೂ ನಾಡ ಹಬ್ಬ ದಸರಾ ಹಬ್ಬದ ಹಾರ್ದಿಕ ಶುಭಾಶಯ.
ಇವತ್ತು ನವರಾತ್ರಿಗಳ ಮೊದಲನೇ ದಿನ, 9 ದಿನಗಳ ಕಾಲ ಈ ಚೌಡೇಶ್ವರಿ ಅಮ್ಮನವರ ಅಂಬಾರಿ ಉತ್ಸವ, ಅದರ ಜೊತೆಯಲ್ಲಿ 9 ದಿನಗಳ ಕಾಲ ವಿವಿಧ ಕಾರ್ಯಕ್ರಮಗಳು ಮತ್ತು ವಿವಿಧ ರೀತಿಯಲ್ಲಿ ದೇವರಿಗೆ ವಿವಿಧ ರೀತಿಯಲ್ಲಿ ಅಲಂಕಾರ ಪೂಜೆಗಳು ಕೂಡ 9 ದಿನಗಳ ಕಾಲ ನಡೀತಾ ಇದ್ದಾವೆ. ಇದು ಪ್ರತಿ ವರ್ಷವೂ ಕೂಡ ನಮ್ಮ ಆನೇಕಲ್ ನಗರ ಪ್ರದೇಶದ ಮತ್ತು ಆನೇಕಲ್ ತಾಲೂಕಿನ ಸಮಸ್ತ ಜನತೆಯೂ ಕೂಡ ಸೇರಿ ಇವತ್ತು ತೊಗಟವೀರ ಮಹಾಸಂಘದವರು ಕೂಡ ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇದ್ದಾರೆ. ಇವತ್ತು ನವರಾತ್ರಿ ಏನು ಪ್ರಾರಂಭ ಆಗ್ತದೆ, ಎಲ್ಲರೂ ಕೂಡ ಸರ್ವರಿಗೂ ಕೂಡ ಒಳ್ಳೆಯದಾಗಲಿ. ಮತ್ತು ವಿಜಯದಶಮಿನೂ ಕೂಡ ತುಂಬ ಚೆನ್ನಾಗಿ ಅದ್ಧೂರಿಯಾಗಿ ಈ ಒಂದು ಭಾಗದಲ್ಲಿ ಮೂಡಿ ಬರ್ತಾ ಇದೆ. ಯಾಕಂದರೆ ಮೈಸೂರು ದಸರಾ ಆದರೆ ಎರಡನೇ ದಸರಾ ಅಂತೇಳಿದರೆ ತಪ್ಪಾಗಲಾರ್ದು. ಆ ಥರ ಎಲ್ಲರೂ ಕೂಡ ಸಾವಿರಾರು ಜನ ಸೇರಿ ಆ ಕಾರ್ಯಕ್ರಮ ಆಗ್ತಾ ಇದೆ. ಇವತ್ತು ನವರಾತ್ರಿ ಏನು ಪ್ರಾರಂಭ ಆಗ್ತಾಯಿದೆ, ಎಲ್ಲರೂ ಕೂಡ ಒಳ್ಳೆಯದಾಗಲಿ ಅಷ್ಟೆ.